Hi friends, good morning. ಎಲ್ಲರೂ ಹೆಂಗದಿರಿ? ನಾನು ಆರಾಮದೇನು ನೋಡ್ರಿ. ನೀವು ಎಲ್ಲರೂ ಆರಾಮದೀರಂತ ಅನ್ಕೊಳಕತ್ತೇನಿ. ನೀವು ನನ್ನ ಲಾಸ್ಟ್ ವ್ಲಾಗ್ ಒಳಗೆ ನೋಡಿದ್ರಿ, ನಾನು ನಂದಗಡಕ್ಕೆ ಹೋಗಿದ್ದೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇವತ್ತೊಂದಿನ ಅದ ಕ್ಲಿಪ್ಪಿಂಗ್ಸ್ ಅದಾವ. ಮತ್ತು ನಾವು ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಯಾವ್ಯಾವ ರೀತಿ ಮೂಮೆಂಟ್ಸ್ನ ಕಳೆದ್ವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ಇದು 25 ವರ್ಷಕ್ಕೊಮ್ಮೆ ಲಕ್ಷ್ಮೀ ಜಾತ್ರೆನ ಯಾವ ಕಾರಣಕ್ಕಾಗಿ ಮಾಡ್ತಾರೆ, ಯಾವ ಉದ್ದೇಶದಿಂದ ಮಾಡ್ತಾರೆ, ಇಷ್ಟು ಅದ್ಧೂರಿಯಾಗಿ ಯಾಕೆ ಮಾಡ್ತಾರೆ, ಮತ್ತು ಅದನ್ನ ಮಾಡಿದ್ರಂಥ ಪದ್ಧತಿಗಳು ಏನೇನು ಅದಾವು ಅನ್ನೋದನ್ನು, ಏನೇನು ಅದಾವ ಅಂತಂದು ನಿಮ್ಗೆ ವ್ಲಾಗ್ ಒಳಗೆ ಎಲ್ಲ ಎಕ್ಸ್ಪ್ಲೇನ್ ಆಗಿ ಒಂದೊಂದು ಇದನ್ನು ತಿಳಿಸ್ಕೊಡ್ತಾರೆ. ದಯವಿಟ್ಟು ಯಾರು ಚಾನಲ್ನ ಸ್ಕಿಪ್ ಮಾಡಿ ನೋಡಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಭಾಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಡಿಸ್ಕಷನ್ಸ್ ಆಗ್ಯಾವ ಅಂತಂದು ಹೇಳಕ್ಕೆ ಇಷ್ಟಪಡ್ತೇನೆ. ಬರ್ರಿ, ಇನ್ಯಾಕೆ ತಡ ಮಾಡೋದು, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು.
ಅದೇನ ಎಷ್ಟು ಕವರ್ಗೆ?
100. ನಾ ಏನ್ ಬೇಕಾಗಿಲ್ಲ ನಮ್ಗೆ 100.
ಎಲ್ಲ 100 ರೀ.
ಅದೇ ಹಂಗೆ ಅಂತದೇ ತಗೊಂಡಿದ್ರೆ.
ಏ, ನಾನು ಯಾವ್ದು ಕರ್ದೆ? 100 ಇಲ್ಲ, ಪ್ಯಾಟ ಇವು ಪ್ಯಾಟ 100, 200, 200 ರೂಪಾಯಿ ದೊಡ್ಡದಾಗ.
150 ರೂಪಾಯಿ ಇಲ್ಲ ಇಲ್ಲ.
ನಾನು ಒಂದು ಹಾಕಿಸ್ಬೇಕಾಗಿತ್ತ.
ಅಲ್ಲೇ ಬರ್ಬೇಕಿತ್ತತಿ, ಮಸ್ತ್ ಮಸ್ತ್ ಇದ್ದು ಕಲರ್. ಆಗ ಅಲ್ಲಿ ನೀವು ಬರ್ತಿರಲ್ಲ.
ಬರ್ತಾವ.
ಕಡಿಮೆ ರೀ, ಕಡಿಮೆ, ಇಷ್ಟ ಇರಲ್ಲ.
ಬರ್ಲಿಕ್ಕಲ್ಲ ದಾಡ ಹಾಕ್ಸೋದು.
ಹಾ.
ನಿಂಗೊಂದು ತೊಗೊಂಬರ್ತೇನೆ ತಗೊಂಡ ಎಕ್ಸ್ಟ್ರಾ.
ಯಾವ್ದದು ಫೋನ್ ಯಾವ್ದು? ಜಿಯೋ.
ಇದು ಜಿಯೋ ಕಂಪ್ನಿ ಕೇಳಿಬಿಟ್ರೆ ಶಾಕ್ ಆಗ್ಯಾರ.
ನೀ ಹೇಳಿದ್ರ ನಾ ಜೀವಕ್ಕೆ ಜೀವ ಕೊಡ್ತಿದ್ದೆ ಅಲ್ಲಿ ಧಾರವಾಡದಿಂದ.
ಅಕ್ಕ ನಿನ್ನ ಜುಗಲ್ ಬಂದಿನ.
ಅವ್ರ ಜೀವ ಅಲ್ಲೇ ಕೊಟ್ಟಿದ್ದಿಲ್ಲ, ಬರತ್ತಿದ್ದಿಲ್ಲ ಅದು.
ಜಿಯೋಕ ಜೀವಿಲ್ಲ ಅಂತ ನೋಡ್ರಿ.
ಇಲ್ಲ, ಅದೆಲ್ಲ ಕಡೆ ಐತಿ. ಇದು ಇವ್ರೇನ್ ಹಿಂಗ ಸ್ವಲ್ಪ
ಇವ ಸಾತ್ವಿಕ್ ಯಾಕೋ?
ತಲೆನೂ ಬರತೈತಿ ಪಾಪ, ಎಲ್ಲರೂ ತ್ರಾಸ ಆಕೈತಿ ಬರೋ.
ಯಾಕೆ ಬರೋದಿಲ್ಲ ಪಂಚದ? ಅಲ್ಲೇ ಫಿಕ್ಸ್ ಮಾಡ್ಯಾರ ಅವ್ನು. ನಡಿ.
ಯಾ ಮಾಡಿದ್ ಮಮ್ಮಿ ಇದನ್ನ?
ಕಟ್ಟೋರು ನೋಡ್ರಿ. ನಾವು ವಾಪಸ್ ಇಲ್ಲಿ ರಾಯಣ್ಣನ ಸಮಾಧಿ ಏನಿತ್ತು ಅಲ್ಲಿ ಬಂದೀವಿ. ಯಾಕಪ್ಪ ಅಂದ್ರೆ ನಮ್ಮ ಸಾತ್ವಿಕ ಮುಂಜಾನೆ ಬಂದಿರಲಿಲ್ಲ. ಗಾಡಿ ಜೊತೆ ಹಂಗೆ ಅವ್ರ ಕಾಕಾರ ಜೊತೆ ಮನೆಗೆ ಹೋಗ್ಬಿಟ್ಟಿದ್ರು ಡೈರೆಕ್ಟಾಗಿ. ಸೊ ಅದಕ್ಕೆ ವಾಪಸ್ ಅವ್ನು ಕರ್ಕೊಂಡು ರಾಯಣ್ಣಗೆ ಭೇಟಿ ಮಾಡಿಸಿ ಹೋದ್ರಾಯ್ತು ಅಂತಂದು ಮತ್ತೆ ಇಲ್ಲಿ ವಾಪಸ್ ಕರ್ಕೊಂಡು ಬಂದೇವು ನೋಡ್ರಿ ನಾವು.
ರಾಯಣ್ಣ ನಂಗೆ ಒಳ್ಳೆ ಆರೋಗ್ಯ, ಸದೃಢ ದೇಹ, ಒಳ್ಳೆ ಮನಸ್ಸು ಸಿಗ್ಲಿ ಅಂತಂದು ಸಾತ್ವಿಕಗೆ ಕರ್ಕೊಂಡು ಬಂದೀವಿ ಇಲ್ಲಿ. ನಾವು ಮುಂಜಾನೆ ಮಿಸ್ ಆಗಿದ್ದ ಅಂತ ವಾಪಸ್ ಬಂದ್ವಿ.
ಮಂಗೆ ಬರ್ತಾವ ಬಾ.
ಬರ್ರಿ, ಅಲ್ಲಿ ಮುಂದೆ ನೋಡಮ್ಮ. ಭೂಮಿ ಇದು. ಅಲ್ಲಿ ಒಳಗಿರ್ತಾರ ನಡಿ, ಬಡ ಬಡ ನಡಿ. ಜವಳ ಇಳಿಸ್ತಾರೆ.
ಇಲ್ಲಿ ನೋಡೋದಿದೆ.
ಅಲ್ಲಿ ನೋಡಲ್ಲೇ, ಬಾ ಮುಂದೆ. ಅಲ್ಲಿ ಹೋಗ್ರಿ, ಮುಂದೆ ಹೋಗ್ಪ. ಅವ್ನ್ ಚಂದ ಬೇಡ್ಕೊಂಡು ಹಚ್ಚಿರಪ್ಪ ಸ್ವಲ್ಪ.
ರಾಯಣ್ಣ ಮಗನ.
ನಿನ್ನಂತ ಆರೋಗ್ಯ ಕೊಡು ಭಗವಂತ ತಂದೆ.
ಎಸ್.
ಬಾ ಇಲ್ಲಿ, ಅವನ ಪಾದ ಮುಟ್ಬಾ. ಹನಿಯ ಚಾ ಮಾಡಪ್ಪ. ಆ ಡೋಳ್ ತೆಗಿಯೋದು. ಹಾ, ಅವ್ರನ್ನ ಕರ್ಕೊರಿ.
ಆಯ್ತು, ಅಲ್ಲಿ ಹೋಗ್ರಿ. ಮುಂದೆ ಬಾ, ಮುಂದೆ ಮುಂದೆ ಇಲ್ಲಿ ಬಾ.
ಹೊಳ್ ನೋಡ್ರಿ ಇಲ್ಲಿ.
ಬರ್ರಿ ಬಾ. ಸಮಾಧಿ.
ಸಮಾಧಿ ಸ್ಥಳ ಇದೆ.
ನೋಡಿ ಗಿಡ ಅವಾಗ ಹಚ್ಚಿದ್ದು.
ಹೆಂಗ್ ಬೆಳ್ದೈತ್ ನೋಡು.
ಕೈ ಕಾಲು ನೋಡ್ದ, ಅವ್ನ ಕಾಲು ಕಂಬ ಕಂಬ ದೊಡ್ಡ.
ದಪ್ಪ ದಪ್ಪ ಅದಾವ.
ಹ್ಞೂ.
ಒಳಗದನ್ ರಾಯಣ್ಣ.
ನಿನಗೇನು ಬೇಕು ಎಲ್ಲ ಬೆಳ್ಕೊ.
ಚಂದಾಗ ಒಳ್ಳೆ ಆರೋಗ್ಯ.
ಸ್ಟ್ರಾಂಗ್ ಇರಬೇಕು ರಾಯಣ್ಣ ನಮ್ಮ ಮಗನಿಗೆ.
ಹಾ.
ಇದೇನದ ಪ್ರತಿಯೊಬ್ಬರು ಏನು.
ರಾಯಣ್ಣನಂತ ಮಕ್ಳು ಪ್ರತಿಯೊಂದು ಮನಿಯೊಳಗು ಇರ್ಲಿ ಅಂತಂದ ಅನ್ನೋ ಉದ್ದೇಶಕ್ಕೆ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಯಿ ಕಟ್ಟ್ಯಾರ.
ಹಾಂ, ಇವ ನಮ್ಮ ಮನೆಯ ರಾಯಣ್ಣ, ನಿಂಗೆ ಒಳ್ಳೇದಾಗಲಿ.
ರಾಯಣ್ಣ.
ಸಾತು, ಜೈ ರಾಯಣ್ಣ.
ಜೈ ರಾಯಣ್ಣನಪ್ಪ.
ಸಾತು ಅನ್ನ.
ಸಾತ್ವಿಕ್ ಹೇಳಿಲ್ಲ ನೋಡಿ.
ಅನ್ ಬಂಗಾರಿ.
ಜೈ.
ಜೈ ರಾಯಣ್ಣ ಜೋರ್ ಹೇಳ್ಬೇಕು.
ಹಿಂಗೆ ಮಾಡ್ದೆ, ಹಿಂಗಿದೆ ನೋಡಿ ಸಾತು.
ನಿನ್ನಂಗ ಶಕ್ತಿ ಕೊಡಪ್ಪ ನನಗ.
ಇಲ್ಲ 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 ನೋಡಿ. ಜೈ ರಾಯಣ್ಣ. ಸಂಗೊಳ್ಳಿ ರಾಯಣ್ಣನಿಗೆ ಜಯವಾಗಲಿ. ಜೈ ಕೊಡ್ಬಿಡ್ಲಿ. ಇಲ್ಲ.
ಅಯ್ಯ, ಅಲ್ಲಿ ನೋಡಲ್ಲ, ಅದು ಕಾಲ್ ಇದಾಗೈತೆ ನೋಡಿ ಪಾಪ.
ಹ್ಞೂ. ಹೇ ಹೇ ಹೇ.
ಬಾಳೆಹಣ್ಣರ ತಂದು ಕೊಡ್ಬೇಕಿತ್ತು. ಕಟ್ಗೆ ತೋರಿಸಿದ್ರು ಹೊಡಿತೈತೆ ಅನ್ಕೋತೈತೆ.
ಹೊಡಿತದ. ಇಟೀಟ್ ಅದಾವ.
ಎಲ್ಲ ಆತು ನಮ್ಮ ಎಲ್ಲಿ ಇದಾಗ್ಬೇಕು.
8 ತಾರೀಕು ಮಾಡಿದ್ ನಾವ. ಅವ 8 ತಾರೀಕು ಎರಗಟ್ಟಿ ಬಿದ್ದ ಊಟ ತರಾಕ ಅವ್ರು ಕೊಟ್ಟು ಕಳಿಸಿ ಅವ್ರು ಅವ್ರು ನೀರು ಅಂದ್ರೆ ನೀರು
ಮನೆ ಮುಂದೆ ನೀರಿಲ್ಲ.
ಭಾಳ ಅದಾವಲ್ಲ, ಅದು 3 ದಿವ್ಸಕ್ಕೊಮ್ಮೆ ಬರ್ತಾವ.
ಈ ಜಾತ್ರೆ
ಬರ್ತಾವಲ್ಲ ನಮ್ಮಲ್ಲಿ ವಾರಕ್ಕೊಮ್ಮೆ.
ಕುಡಿಯಾಕ ಅಲ್ಲಿಂದ ಅಲ್ಯಾರ ತೋರ್ದು ಅಲ್ಲಿ ಕುಡಿ ಬರ್ತಾವ.
ಅವ ಮಾರುತಿ ಹೊಡ್ಸಿದ್ದನ ಬಿಟ್ಟಿದ್ರ ಸ್ಟೇಟಸ್ ಮಾರುತಿನ ಬಿಟ್ಟಿದ್ದ ಅವನ.
ಯಾವ ಮಾಡ್ರಿ?
ಅವ ಹೊಡ್ಸಿದ.
ಇವ?
ಕೋಟ ಮಾರುತಿ, ಕೋಟ ಮಾರುತಿ.
ಹೌದಾ? ಹಾಂ ಹಾಂ.
ನೀರು ಮಸ್ತ್ ಬರುತ್ತೆ ಅವ್ನು.
ಏ, ಬಾರಿ ಬಿದ್ದೈತ್ ಬಿಡೋದು. ಏನ ಯಾನದ್ ನೀ ಚಿಂತಂದಿ ಅದು.
5 ಇಂಚ್ ಬಿದ್ದಿರ್ಬೇಕ.
4.5 ಇಂಚ್.
ನಾಲ್ಕೂವರೆ ಮತ್ತೆ ಇಟ್ಟು
ಏ, ಮ್ಯಾಗ ನೋಡ್ಬೇಕು ನೀ, ಯಾನಮ್ನಿ ಹೋತಂದಿ ಅದು.
ಎಲ್ಲ ಕೊಡಿಸ್ತೀನಿ ನೀರಂದೆಪ್ಪ.
ಹೇಳ ಅಕ್ಕ, ಹೇಳ. ಇದು ಅತ್ತಿ ಹೇಳ, ನೀ ಕೊಡಿಸೋ ನೀರು ಅಂದ್ರೆ ಅಂತ ಹೇಳ.
ಹೇಳಿದೆ ನಾನು.
ಏನು ಕೊಡ್ಸಂಗಿಲ್ಲ ಅದಲ್ಲ ಅತ್ತಿ.
ಆಯ್ತಾಯ್ತು ಆಯ್ತು, ಇಲ್ಲಿ ಬಂದು ಹೇಳ, ಫೋನ್ ಮಾಡಬೇಡ. ಹಾ, ಇಲ್ಲೇ ಬಾ. ಮತ್ತೆ ಫೋನ್ ಮಾಡ್ರ. ಆರಾಮ್ गोष्ट आहे. मुलीच्या एक गोष्ट. 12 ತಾರೀಕಿಂದ 23 ಮಠ ಐತಿ. ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆದಾಗ ಏನು ಜಾತ್ರೆ ಜಾಮೂನು ಆಗ್ತಾವ, ಆ ಜಾತ್ರೆ ಬೆಳಿಗ್ಗೆ ಅಕ್ಕಿ ಕಾಳು ಬಿದ್ದು ಸಾಯಂಕಾಲ ಹೋಗಿ ಗದಿಗೆ ಕೊಂಡಿರ್ತಾರೆ. ಹೋದವರು ಊರನ್ನವರು, ಹೊರಗಿನವರು ಎಲ್ಲರೂ ಹೋಗಿ. ನಮ್ಮ ಊರ ಲಕ್ಷ್ಮೀ ಜಾತ್ರೆ ಏನೈತಿ, ದ್ಯಾಮವ್ವನ ಅಕ್ಕಿ ಕಾಳು ಬಿದ್ದು ಐದನೇ ದಿವ್ಸಕ್ಕೆ ಹೋಗಿ ಗದಿಗೆ ಕೊಂಡಿರ್ತಾರೆ. ದೊಡ್ಡವ್ರು ಇರಲಿ, ಸಣ್ಣವ್ರು ಇರಲಿ, ಸಾವ್ಕಾರ ಇರಲಿ, ಬಡವ್ರು ಇರಲಿ, ಎಲ್ಲರೂ ಮನೆ ಮನೆ ಅಂಗಳದಾಗ ಹೋಗಿ ಉಡಿ ತುಂಬ್ಕೊಂಡು ಐದನೇ ದಿವ್ಸಕ್ಕೆ ಗದಿಗೆ ಕುಂಡಿರ್ತಾರೆ. ಆಮೇಲೆ ಬ್ಯಾಟ್ ಬೀಳ್ತಾವ್ರಿ. ಅದ್ರ ನಂತರ ಹೊರಗಿನ ಮಂದಿಗೆ ಪರವಾನಗಿ. ಈಗ ನಿಮ್ ಭೀಮಾ ಹೋಗ್ಕನ ಹೋಗ್ಕನ ಜಗಳ ತೆಗೆದ್ ನೀ ಬೇಕಾದ್ರೆ ಮಾಡ ಮಗನ, ಚಲೋ ಅಲ್ಲ.
ನೀನು ಅಕ್ಕಿ ಕಾಳು ಬಿದ್ದ ಮೇಲೆ ಬಂದಿದ್ದೆ ಅಂದ್ರ ಒಂದ್ ಮಾತು ಬೇರೆ ಆಕೈತಿ. ನೀವು 2 ದಿವಸ ಮೊದ್ಲು ಬಂದಿ. ಆ ಹೊಳ್ಳಿ ಸೀಮ್ಗೆ ಹೋಗಿ ಹೋಗಾಕಿನ ಅಲ್ಲಿ ಕುಂಡ್ರ ಮಟ್ಟ ಹೋಗಾಕ್ ಬರುದಿಲ್ಲ ಮಗನೇ, ನೀನ ಮುತ್ತೈದಾಕಿದಿ, ಹುಚ್ಚರಂಗ್ ಮಾಡ್ಬೇಡ ಉಳಿ ಅಂತ ನಾನು ಉಳದ್ಲ. ಹಂಗ ಹೋಗಾಕ್ ಬರುದಿಲ್ಲ. ಸುಳ್ಳ ಉಳ್ದಾರ. ನಾವ್ ಈಗ ಬೆಳವಾಡಿಯವ್ರು ಬಂದ್ರು ಹೋದ್ರು, ಈಗ ನೀವು ಹೊಕ್ಕಿರಿ, ನಿಮ್ಗೇನ್ ಉಳಿ ಅಂತೀವಿ?
ಹೌದು.
ಓ ಜಬರ್ದಸ್ತಿ ಮಾಡಕ್ ಬರಲ್ಲ. ಅವ್ರಿಗೆ ಉಳಿಬೇಕನ್ನ ಉಳಿಬೇಕು. ಆಕಿ ಪದ್ಧತಿ ಐತ್ರಿ.
ಅವ್ ಕೆಲವೊಂದ್ ಪದ್ಧತಿ ಇರ್ತಾವ್ ಬಿಡ್ರಿ. ಪಾಲಿಸ್ಬೇಕು.
ಈಗ ರವಿವಾರದ ಸೀಮ್ಗೆ ಹೋಗ್ತಾಳ ರಾತ್ರಿ 2ರಿಂದ. ನಿಮ್ಮ 9 3 ವರ್ಷ ಜಾತ್ರೆ ಆಕೈತ್ರಲ್ಲ ಬೆನಕಟ್ಟಿದು, ಆಕಿ ಸೀಮಿಗೆ ಹೆಂಗ್ ಹೋಗ್ಕಾಳು ಹಂಗ ಈಕೂ ಹೊಕ್ಕಾಳು. 2-3 ಗಂಟೆಗೆ ಬಂದು ಗುಡಿ ಸೇರ್ತಾರ. ಆಮೇಲೆ ಸೋಮವಾರ ದಿವ್ಸಕ್ಕಿನ್ನ ಜೋಡಿಸ್ತಾರೆ, ಜೋಡಿಸಿ ಸಿರಿಗಿರಿ ಉಡಿಸ್ತಾರ. ಬೆಳಗ್ಗೆ ಮಂಗಳವಾರ 6 ಗಂಟೆಗೆ ಕದ ತೆಗಿತಾರೋ. ಆವಾಗಿಂದ ಈ ಊರು ಹೆಣ್ಮಕ್ಳು, ನನ್ನ ಮಗಳು ಹೆಂಗ್ ದೊಡ್ಡಾಕಿದಾಳು, ಹೊರಗೆ ಪಟ್ಟವ್ರು, ಅವ್ರು ಅಷ್ಟ ತುಂಬೋದು ಉಡಿ, ನಾವು ತುಂಬೋದಿಲ್ಲ.
ಓಹೋ, ಮನಿ.
ಊರ್ ಹೆಣ್ಣು ಮಕ್ಕಳು ಅವ್ರಷ್ಟ ತುಂಬೋದು. ಆಮೇಲೆ 12-1 ಗಂಟೆಗೆ ಡೊಳ್ಳಿನವರು ಅವ್ರದ್ದು ಏನೈತಿ ವ್ಯವಹಾರ ಮುಗಿಸ್ಕೊಂಡ್ ಭಂಡಾರ ಹೊಡ್ಕೊಂಡ್ ಹೋದ್ರು. ಮುಗೀತ್ ನಮ್ ಜಾತ್ರೆ, ಮುಗೀತ್. ಇನ್ನು ಮುಂದೆ ಯಾವಾಗ ಜಾತ್ರೆ ಮಾಡೋದು? ಹೆಂಗ್ ಹುಡುಗರು ಅದಾವ್ರ ಈಗ ಕಮಿಟಿಗೆ.
ಹೌದು.
ಎಲ್ಲ ಹಳಿ ಮಂದಿ ಬಿಟ್ರು, ತಲಿಶೆ ತಾವಾಗ್ಯಾರು. ಇನ್ನು ಮುಂದೆ ಏನ್ 15 ವರ್ಷಕ್ಕೆ ಮಾಡ್ತಾರೋ, ಏನ್ 10 11 ವರ್ಷಕ್ಕೆ ಮಾಡ್ತಾರೋ, ಏನ್ 18 ವರ್ಷಕ್ಕೆ ಮಾಡ್ತಾರೋ, ಏನ್ 25ಕ್ಕೆ ಮಾಡ್ತಾರೋ, ಆ ಡಿಸೈಡ್ ಇದಕ್ಕೆ ಆಕೈತಿ. ಎಲ್ಲೇ ಈ ನಮ್ದು ಮಾನ್ಯ ಮ್ಯಾಗ ನಾವು ಬನ್ನಿ ಮುರಿತೇವಲ್ಲ, ಅಲ್ಲಿ ಹೈಸ್ಕೂಲ್ ಗ್ರೌಂಡ್ ಮೇಲೆ ಊರಾಗಿನ ಮಂದಿ ಎಲ್ಲ ಕುಡ್ತಾರ, ಅವಾಗ ಡಿಸೈಡ್. ಈಗ ಆಗೋದಿಲ್ಲ.
ನೀವು ಎಲ್ಲ ಹಂಗ ಡಿಸೈನ್ ತಗೋ ಬರೋದಿಲ್ಲ.
ಏ ಎಲ್ಲ ಊರ್ ಮಂದಿ ಕೂಡಿದಾಗ ಇದು ನಮ್ಮ ಊರ್ ಚರಿತ್ರೆ ಐತಿ. ಹಿಂಗೈತ್ರಿ. ಹಿಂಗಾಗಿ ಸಿಕ್ಕಂಗ ಮಾಡಾಕ್ ಬರುದಿಲ್ಲ.
ಈಗ ಲಾಸ್ಟ್ ಟೈಮ್ ಆಗಿದೆ ಯಾವಾಗ ರೀ? 25 ವರ್ಷದಿಂದ.
ನನ್ ದೊಡ್ಡ ಮಗಳು 2 ವರ್ಷದಾಕಿದ್ಲ.
ಈಗ
ನಮ್ಮ ಮಾವ ಬಸಪ್ಪ ಮಾವ ಇಲ್ಲೇ ಇಲ್ಲೇ ಹಂದ್ರ ಹಾಕಿದ್ದು ಅಲ್ಲೋ ಇಲ್ಲ, ಹಂದ್ರ ಹಾಕಿದ್ದು. ಈ ಮನಿ ಇದ್ದಿರ್ಕಿಲ್ಲ. ಆ ಹಂದ್ರ ಬುಡಕ ಡೊಳ್ಳಿನವ್ರು ಇದ್ರು. ನಮ್ಮ ಮಾವ ನನ್ನ ಮಗಳನ್ನ ತಗೊಂಡ 12-13 ದಿವಸ ಅಲ್ಲೇ ಇದ್ರು ಅವ್ರು. ಬರೀ ತಿನ್ನೋದು ಕುಡಿಸೋದು ಅಷ್ಟೇ ಇವ್ರ. ಇಲ್ಲಾಂದ್ರೆ ಅಲ್ಲೇ ಅದ್ ಅವ್ರ ಅಜ್ಜ ಆಕಿನ ಅಲ್ಲೇ ಇಟ್ಕೊಂಡಿದ್ರು. ಒಟ್ಟು ಅವ್ರ ಯಾರ ಕಡೆ ಕೊಡ್ತಿರ್ಕಿಲ್ಲ, ಕಾಣಿಸ್ತಿರ್ಕಿಲ್ಲ. 2020, 2001ರಾಗ.
2000.
ಅವಾಗ ಬಂದಿದ್ರು. ಬೆಳಕೆ ಇದಕ್ಕೆ ನರ್ಕೊಂಡ್ ಹೋಗಿ ಗಾಡಿ ತಗೊಂಡ್ ಹೋಗಿ ಕರ್ಕೊಂಡ್ ಬಂದೀನಿ ಅವ್ರು. ಅವಾಗ ಡೊಳ್ಳಿನವರು, ಆಯಟ್ಟವರು ಮತ್ತು ಇದ್ರ ಶೀಗಳು ಇದ್ರು ಆ ಎಳ್ದಾಗ.
ಗಿರಿ, ಏನಂದಿಲ್ಲ ನೀನು? ನೀನು ಕನ್ನಡ ಬರ. ರಮೇಶಣ್ಣ, ಈಗ ಹೋಗೋದು ಯಾವಾಗ?
ಸೋಮವಾರ.
ಓದಿದ.
ಒಳಗೋದ.
ಕರೆಯಲ್ಲಿ ಅಲ್ರಿ, ಬಿಳಿ ಎಲ್ಲಿನೂ ಅಲ್ಲ. ಹಾ. ಇಲ್ಲ ಅಮ್ಮ, ಇಲ್ಲ ಇಲ್ಲ. ಈ ಬೆಂಚ್ ತಗೊಳ್ಳಾರ್ದ ಹಳ ಹಳ. ಕೀ ಬೆಂಚ್ ಸೆಲೆಕ್ಟ್ ಮಾಡಿ ತಗೊಳ್ಳಿಲ್ಲಲ್ಲ, ಅದ ಬೇಜಾರ. ಚಂದ ಆಯ್ತು.
ಅದು ಏನು?
ನಾವು ನಿಮ್ಮ ಮೂರು ಜಾತ್ರೆ ಸಿಗುಲ್ಲ.
ಅಲ್ಲೇ ಚಂದ ಇತ್ತು, ಬರೀ 160 ರೂಪಾಯಿ ಅದು.
ಅದು ಚೀಲನೂ ಅಲ್ಲೇ ಹೆಂಗೆ ಬರ್ತೇವಲ್ಲ, ಅದನ್ನ ಹಂಗೆ ಮುರಿಬೇಕು.
ಮಸ್ತ್ ಆತು ಊಟ.
ಹೆಂಗದ ಊಟ?
ಊಟ ಮಸ್ತ್ ಅದು.
ಮುಂದೆ.
ಚಲೋ ಜಾತ್ರೆ ಆತ, ಚಲೋ ಊಟ ಆತ, ಮಸ್ತ್ ಮನೆಯೊಳಗೆ ರೆಸ್ಟ್ ಆತ. ಮುಂದೆ ಏನ ನಮ್ಮೂರ್ ಬಸ್ ಹೊತ್ತು. ಮಸ್ತ್ ಆತ್ ನೋಡ್ರಿ ನಂದಗಡದೊಳಗ ಲಕ್ಷ್ಮೀ ದೇವಿ ಜಾತ್ರೆ. ಮನೆಯೊಳಗೆ ಅಷ್ಟೇ ಮಸ್ತ್ ಸಿಸ್ಟಮೆಟಿಕ್ ಆಗಿ ಊಟ ಎಲ್ಲ ಅರೇಂಜ್ ಮಾಡಿದ್ರೆ, ಎಲ್ಲ ಮನೆಯೊಳಗೆ ಮಾಡಿದ್ರೆ ಭಾಳ ಮಸ್ತ್ ಆತ. ಇವತ್ತು ರಜಾ ಮಾಡಿ ಬಂದಿದ್ದಕ್ಕೂ ಸಾರ್ಥಕ ಆತಂತ ಅನ್ಸಾಕತೈತಿ. ಚಲೋ.
ಸಾರ್ಥಕ ಆಗಿಲ್ಲ.
ಆಕೆ ಅವಳಿಗೆ ಯಾಕೆ ಜರ್ನಿ ಮಾಡ ಅಂತೇಳಿ ಆಕೆ ಬೇಜಾರಾಗಿದೆ.
ಸಾರ್ಥಕ ಆಗಿಲ್ಲ, ಈಗ ಬೇಜಾರಾಗೈತಿ. ಏನ್ ದೂರ ಇಲ್ಲ, ಧಾರವಾಡಿಂದ 2 ಅವರ್ ಜರ್ನಿ.
ನೋಡಿ ಮಮ್ಮಿ, ಜಾತ್ರೆ ಕರ್ಕೊಂಡು ಹೋಗ್ಬೋದು ಬೈಕ್.
ಆಕಿಗ ಜೋಕಾಲಿ ಆಡೋದೈತಿ, ನಾವು ಜೋಕಾಲಿ ಆಡ್ಸಾಕತ್ತಿಲ್ಲ. ಅವೆಲ್ಲ ನೈಟ್ ಚಾಲೂ ಆಗ್ತಾವ, ನಾವು ಅಷ್ಟೊತ್ತಿಗೆ ಹೋಗ್ಬೇಕು ವಾಪಸ್. 5:30ಗಂದ್ರ ಬಸ್ ಲಾಸ್ಟ್ ಐತಿ. ಆಕಿಗ ಜೋಕಾಲಿ ಆಡೋದೈತಿ, ಅದಕ್ಕೆ ಆಕಿಗೆ ಯಾವ್ದು ಇಷ್ಟ ಆಗಿಲ್ಲ. ನಮಗಂತೂ ಎಲ್ಲ ಇಷ್ಟ ಆಯ್ತು. Thanks for ಎಲ್ಲ ಇದೀಗ ವ್ಯವಸ್ಥಿತವಾಗಿ ಮಾಡಿದ್ದಕ್ಕೆ ಮನೆ ಮಂದಿಗೆಲ್ಲ thanks ಹೇಳ್ತೀವಿ.
ಊರ ಹೆಸರು?
ಆಂಟಿ, ಮಲ್ಲಮ್ಮಂಟಿ.
ಹೊರಗೆ ಹುಬ್ಳಿಯವರು.
ಅಶ್ವಿನಿ, ಅಶ್ವಿನಿ ಅವ್ರಿಗೆ thanks ಹೇಳ್ತೇನೆ.
ಇವ್ರಿಗೆ ಬೈರಿ, ಕಮೆಂಟ್ ಹಾಕ್ರಿ ಇವ್ರಿಗೆ ಬೈ ಅಂತ.
ಅಲ್ಲಿ ವಿಠಲ್ ಅದ, ವಿಠಲ್.
ನಮ್ಮ ಮನೆ ದೇವ್ರು ವಿಠಲ, ನಮ್ಮ ಮನೆ ಮಹಾರಾಜ.
ನಾನು ಮಹಾಲಕ್ಷ್ಮಿ.
ಎಲ್ಲಾ ಕಡೆ. ಈ ವಿಡಿಯೋದಾಗ ಹೇಳ್ತೀನಿ.
ಸೀರಿಯಸ್ಲಿ ಊಟ ಮಾತ್ರ.
Thanks ಇವತ್ತಿನ ಎಲ್ಲ ಅರೇಂಜ್ಮೆಂಟ್ಸ್ಗೆ, ಮಸ್ತ್ ಖುಷಿ ಆತ.
ನೀವೆಲ್ಲ.
ನಿಮ್ಮ ಮಮ್ಮಿಯವ್ರಿಗೂ thanks, ಮಸ್ತ್ ಆತ.
ನಮ್ಮ ಮಮ್ಮಿ ಅಪ್ಪ ಬೆಟ್ಟದಲ್ಲ.
ಎಲ್ಲಾರು ಬರ್ರಿ, ಧಾರವಾಡಕ್ಕೆ ಬಂದ್ರೆ ಏನೋ ಒಂದ್ ಟೈಮ್ ಮಾಡ್ಕೊಂಡು ಫ್ರೀ ಮಾಡ್ಕೊಂಡು ಬರ್ರಿ.
ಬರ್ರಿ ಮನೆಗೊಮ್ಮೆ.
ಅದ ಹೇಳಾದಿ, ಮಸ್ತ್ ಖುಷಿ ಆತ, ಹೊಟ್ಟೆ ತುಂಬ ಊಟ ಆತ, ರೆಸ್ಟ್ ಆತ.
ಇಲ್ಲಿ ಬಂದಿದ್ದ ನೀವೆಲ್ಲ ಬಂದ್ರೆ ಖುಷಿ ಆತ. ಏನ್ ಬರ್ತಾರೋ ಇಲ್ಲ ಅಂತ.
ಇಲ್ಲ ಇಲ್ಲ, ಅದಕ್ಕಂತಾನೆ ಎಲ್ಲ ಕೆಲಸ ಸುಟ್ಟಿ ಮಾಡಿ
ಬಂದ್ರೆ ಚೆನ್ನಾಗ್ರಿ.
ಹಾಂ, ನೆಕ್ಸ್ಟ್ ಪ್ಲ್ಯಾನ್ ಏನಿಗೆ? ಟೈಮ್ ಆಲ್ಮೋಸ್ಟ್ ಎಷ್ಟು ಟೈಮ್? 3:25.
ಅಲ್ಲೇ ಯಾಕೆ ಹೆಚ್ಚಿಗಮ್ಮ? ಅಲ್ಲ ಅತ್ತ ಹಂಗೆ ಅದ ಹಂಗೆ ಅಲ್ಲೇ ಹೋಗ್ಬಿಡೋಣ ಅಂತ. ಯಾಕೆ ಅಲ್ಲಿ ಹೋಗಿ ಮುಟ್ಬೇಕು ನಾವು ಮತ್ತೆ 5:30ಗೆ ನೀವು ಅಲ್ಲಿ ಇರ್ಬೇಕು. ಎಲ್ಲಿ ಇದಕ್ಕೆ ಖಾನಾಪುರ ಇದು ಯಾವ್ದು?
ಅಲ್ಲೇ ಬರ್ತಾ ಬರ್ತಾರಲ್ಲ.
ಅಲ್ಲ, ಅಲ್ಲೇ ಬರ್ತಾವೆ, ರೇಷ್ ಇರ್ತಾವ. ನಾವು ಬೆಳಿಗ್ಗೆ ಹಿಡಿದಲ್ಲೊಬ್ಬ.
ಏನಿಲ್ಲ, ನಮ್ಮ ದೊಡ್ಡ ಕೆಟ್ಟ ಮಾಡಿ ಭಾಳ ಕಂದ ಕೆಟ್ಟ.
ನೋಡಿ ಒಟ್ಟು ಹಂಗಾರೆ ಅಲ್ಲ ಹೋಗೋ ಅಲ್ಲಿ ಹೋಗೋಣ ಅಂತ.
ಈಗ ಒಟ್ಟ ಈಗ ನಾವು ಬರೋ ಮುಂದೆ ಇದೆಯಲ್ಲ, ಅಲ್ಲಿ ಹೋದ್ರೆ ಅಲ್ಲೇ ಬರ್ತಾ ಬರ್ತಾರಲ್ಲ. ಅಲ್ಲೇ ಮತ್ತೆ ರಾತ್ರಿ ಕುಯ್ಕು ಮಾಡಕ್ಕೆ ಏನು ಮಾಡೋದು?
ಮತ್ತೆ ಗುಡಿ ಬರ್ತೇನಲ್ಲ ನಿಮ್ ಕೂಡ.
ರಾಯನ ಗುಡಿಗೆ.
ಇನ್ನು ಈ ದೇವಸ್ಥಾನ ಏನೈತಲ್ರಿ, ಇದು ಅಲ್ಲಿ ಲಕ್ಷ್ಮೀ ದೇವಿನ ಸ್ಥಾಪನೆ ಮಾಡಿದ್ರಲ್ಲ, ಆ ದೇವಿದ ಹೊಸಾದ ಗರ್ಭಗುಡಿ ಐತಿ ನೋಡ್ರಿ. ಇಲ್ಲೇ ಜಾಗ ಸ್ವಲ್ಪ ಸಣ್ಣದಿರೋದ್ರಿಂದ, ಎಲ್ಲಿ ಜಾಗ ಭಾಳ ದೊಡ್ಡದೈತಿ ಅಂದ್ರೆ ಜನಗಳಿಗೆ ಸ್ಪೇಸ್ ಇರುವಂತಹ ಒಂದು ಪ್ಲೇಸ್ನ್ಯಾಗ ಆ ದೇವಿ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ರು. ಅದೆಲ್ಲ ಮುಗಿದ್ಮೇಲೆ ಆ ದೇವಿ ಮೂರ್ತಿನ ಈ ಗುಡಿ ಒಳಗೆ ಬಂದು ಕೂರ್ಸೋರಿದ್ದಾರೆ ನೋಡ್ರಿ. ಭಾಳ ಮಸ್ತ್ ಐತಿ ಗುಡಿ, ನೋಡ್ತಿರ್ಬೋದು ನೀವು. ಮೇನ್ ಬಾಗಿಲನ ಎಷ್ಟು ಚಂದ ಐತಿ, ಇನ್ನು ಒಳಗಡೆನೂ ಮಸ್ತ್ ಐತಿ. ಬರ್ರಿ ತೋರಿಸ್ತೀನಿ. ಲೈಟಿಂಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಂಗೆ ನಾವು ಅಲ್ಲಿ ಮಠ ಹೋಗೀವಿ, ಬರ್ರಿ ಅಲ್ಲಿದಷ್ಟೇ ನೋಡಿ ಬಂದ್ರೆ ಹೆಂಗೆ ಅಂತಂದು ಇದು ಒಂದು ದೇವಸ್ಥಾನಕ್ಕೆ ಹೋಗೇ ಬರೋಣ ಅಂತಂದು ನಾವು ಬಂದ್ವಿ. ಸ್ವಲ್ಪ ಜನ ಬಂದ್ವಿ, ಸ್ವಲ್ಪ ಜನ ಬರಲಿಲ್ಲ. ಎಲ್ಲರೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದ್ರು ಬಿಸಿಲಿಗೆ. ಸೊ ನಾವು ಹೋಗಿ ಬರೋಣ ನಡ್ರಿ ಅಂತಂದು ನಾನು, ನಮ್ಮ ಅಂಟಿ, ನಮ್ಮ ಯಜಮಾನ್ರು, ನನ್ನ ಮಗ ಎಲ್ಲರೂ ಕೂಡಿ ಬಂದೇವು ನೋಡ್ರಿ. ನೋಡ್ರಿ ಮಹಾಲಕ್ಷ್ಮಿ ಗುಡಿ ಯಾವ ರೀತಿ ಐತಿ ಮತ್ತು ಅಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ಸ್ನು ಮಸ್ತ್ ಇತ್ತು ನೋಡ್ರಿ, ಚಂದ ಕಾಣಕತ್ತಿತ್ತು. ಅಲ್ಲೇ ಒಂದಿಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ, ಸುತ್ತ ಹಾಕಿದ್ವಿ. ಮತ್ತು ಅಲ್ಲೇನೂ ಮೂರ್ತಿ ಸ್ಥಾಪನೆ ಮಾಡೋಕೆ ಗದ್ದಿಗೆ ರೆಡಿ ಮಾಡಿದರು. ಅಲ್ಲಿ ಕೆಲವೊಂದಿಷ್ಟು ಪೂಜಾ ಕಾರ್ಯಕ್ರಮಗಳನ್ನು ಮಾಡಿದ್ರು. ಚೆನ್ನಾಗಿತ್ತು ರೀ ಗುಡಿ ಮಾತ್ರ. ಹೊಸ ಗುಡಿ ಕಟ್ಟಿಸಿದ್ದಾರೆ, ಚೆನ್ನಾಗಿತ್ತು ಗುಡಿ. ಆ ಮಹಾಲಕ್ಷ್ಮಿ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಅವು ಇಡೀ ಊರ ಊರ ಒಂದು ಹಬ್ಬದ ವಾತಾವರಣನ ಹಂಗೆ ಇತ್ತು ಬಿಡ್ರಿ. ಫುಲ್ ಎಲ್ಲ ಮನೆ ಮನೆಗೆಲ್ಲ ಲೈಟಿನ ಸರ, ಪೆಂಡಾಲು, ಶಾಮಿಯಾನ, ಮತ್ತು ಹೋದವ್ರಿಗೆ ಬಂದವ್ರಿಗೆ ಒಳ್ಳೆ ರೀತಿಯ ಆತಿಥ್ಯ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾವು ಇದನ್ನೆಲ್ಲ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಊಟ ಗೀಟ ಮಾಡೇ ಬಂದಿದ್ವಿ. ವಾಪಸ್ ಇಲ್ಲೇ ಮುಗಿಸ್ಕೊಂಡು ಮತ್ತು ವಾಪಸ್ ರಾಯಣ್ಣನ ಗುಡಿಗೆ ಹೋಗಿ ಅಲ್ಲಿಂದ ಮತ್ತೆ ಸೀದಾ ಮನೆಗೆ ಹೋಗಿ ಎಲ್ಲರಿಗೂ ಮತ್ತು ಮನೆಗೆ ಹೋಗಿ ಹೇಳಿ ಹೋದ್ರಾಯ್ತು ಅಂತಂದು ಇಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೋಗ್ತೇವೆ ನೋಡ್ರಿ. ಇನ್ನು ಮನೆಗೆ ಹೋದ್ಮೇಲೆ ಮನೆಯವರು ನಮ್ಮನ್ನು ಯಾವ ರೀತಿ ಬೀಳ್ಕೊಟ್ರು, ಯಾವ ರೀತಿಯಾದ ಆತಿಥ್ಯ ಮಾಡಿದ್ರು ಅನ್ನೋದನ್ನು ನಾನು ಅಲ್ಲಿ ಪದ್ಧತಿ ಹೆಂಗೈತಿ ಹಂಗೆ ಮಾಡ್ಯಾರ ಬರ್ರಿ.
ಬರ್ರಿ, ಎಲ್ಲರೂ ಬರ್ರಿ. ಅಲ್ಲ.
ಎಲ್ಲಾರ್ಗೂ ಕೊಡ್ಸ, ನಂಗೆ
ಹಾ, ಚಲೋ ಡಾನ್ಸ್ ಮಾಡ್ತೀನಿ.
ಸಾತ್ವಿಕ್ ತಿಂತಾನ ಅಶ್ವಿನಿ? ಇವ್ ತಿಂತಾನೇನ ಇದು ಐಸ್?
ಯಾ, ಐಸ್ ಕ್ರೀಮ್ ತಿನ್ನಿಸ್ಲಿ, ಐಸ್ ಕ್ರೀಮ್ ತಿನ್ನಿಸ್. ಏ, ತಿನ್ನಿಸ್ಲಿ.
ಒಂದ್ ಫೋಟೋ ಹೊಡಿ ಬಾ.
ಅವ್ನ ಲೆವೆಲ್ ಬರ್ಬೇಕು ನೀನೆ, ಕೆಳಗೆ ಬಾ.
ಈಗ ನಾವೇನ ಗ್ಯಾಪ್ ಹೋಗ್ಬೇಕಲ್ವಾ ಈಗ?
ಫೋಟೋ
ಮದುಮಗಳ ಮದುಮಗಳ ನಿಂತಾಗ
ಸೇಮ್ ಅವ್ ಹೆಂಗ್ ಹಾಕೊಂಡ್ ಬಂದಾರ ಹಂಗ ಹೋಗಿ ರೆಡಿ ಆಗಿ ಬಂದಾರ ಈಗ ಅವ್ರು.
ಹೌದ, ನಾನು ಸಿರಿ ಅಂತೇಳಿ ರಾತ್ರಿ ಶಿವ ಫೋನ್ ಮಾಡ್ತಿಲ್ಲ, ಹೇಳ್ತೇನೆ ಎಲ್ಲ ಹೇಳ್ತೇನೆ. ನಮ್ಮ ಮೊಮ್ಮಗನ್ ಕೂಡ ಹೋದಪ್ಪ. ಹೋದ ಸಾಕಾಗತ್ ಬಿಡಿಯವ ಅಂತ ನಾವು. ಇವಾಗ ಇಟ ಮಟ ಚೂಡಿದಾರ, ಸೀರೆ ಉಟ್ಕೊಂಡಿದ್ದಾರೆ, ಈಗ ಚೂಡಿ ಗೊತ್ತಾಗತ್ತೆ.
ಕುಂಚ ಬರ್ತೀನಿ ತಡ್ರಿ ನಿಮ್ಗೆ. ಕುಂದ್ರ ಕೇಳಕ್
ಕುಂತ್ರಿ ಹೇಳ. ಚಂದಾಗೈತಿ, ಬಾರಿ ಆಗೈತೆ.
ಯಾವಾಗಲೂ ಸಾದಾ ಪೀದಾ ಉಟ್ಕೋತಿರ್ತೀವಿ,
ನೈಟಿ ಮೇಲೆ ಹೋಗಿ ನಿಂದ್ರ ಬದ್ಲಿ
ಇಲ್ಲ, ಪತ್ಲಾ ಉಟ್ಕೋತಾಳೆ ಯಾವರ. ಮತ್ತೆ ಯಾವಾಗ ಹೆಂಗ್ ಉಟ್ಕೋಬೇಕು ಹಂಗ್ ಉಟ್ಕೋಬೇಕು.
ಅಲ್ಲ.
ಏನ್ ಇಲ್ಲೇ ಇಲ್ಲ, ನನ್ನವ್ರಂಗ ಇರ್ತೀವ.
ಎಲ್ಲ ಇದ್ದು ಇಲ್ಲ.
ಹೌದೇ, ಹಂಗೆ ಬೈಸ್ಕೊಂಡ್ ಇಡ್ತಾ ಆಕೆ.
ಆಕಿ ಮದ್ವೆ ಹುಟ್ಟಿದ್ ಮಡಿ ಹೊಳ್ಳಿ ಹುಟ್ಟಿ ನೋಡಿ.
ಇವತ್ತು ಕೊಟ್ಟ ನೋಡ್ತಾರೆ ನಾನು ಕುಟ್ಕೊ ಅಂತ ಹೇಳಿ.
ನೋಡುವ, ಇಂಥ ಚಲೋ ಮಡಿ ಇಟ್ಕೊಂಡ ಬರೀ.
ಅಲ್ಲೇ ಮೊನ್ನೆ ಅಕ್ಕಿ ಕಾಳು ಹೋಗಿದ್ವಿ, ಲಕ್ಷ್ಮಿ ಅಕ್ಕಿ ಕಾಳು ಇಂತ ಶಾಲು ಶಾಲು ಉಟ್ಕೊಂಡ್ ಬಂದಿರ್ತಾರೆ. ಅವತ್ತು ಸಾದಾ ಸಾಡಿ ಉಟ್ಕೊಂಡ್ ಬಂದ, ಮನ್ಯಾಗಿಂದ ಉಟ್ಕೊಂಡ್ ಉಟ್ಕೊಂಡಿಲ್ಲ.
ಹಂಗಾರೆ ಈಕಿ.
ಉಟ್ಕೊಂಡು ಒಟ್ಟ ಉಟ್ಕೊಂಡಿಲ್ಲ ಇದು.
ಸಾದಾ ಸೀರೆಕ್ಕಿಂತ ವೇಲ ನೈಟಿ ಮೇಲೆ ವೇಲ್ ಹಾಕೊಂಡ್ ಹೋಗಿರ್ ಚಲೋ ಆಕೈತಿ.
ಎಲ್ಲದಕ್ಕೂ ಬ್ಯಾಸ್ರ ಮಾಡ್ಕೋತಾಳ.
ಅಲ್ಲೇ ಫೋಟೋಗಳು ಎದುರಿಟ್ಟಾರ. ಅವಾಗ ಕೇಳತಾಳ ಬೆಳವಡಿಕೆ ಅಕ್ಕನ ಮಗಳ, ನನ್ನ ಮಗಳಿಗೆ ಸೀರೆನ ಕೊಟ್ಟಿಲ್ಲ ಅಂತ ಕೇಳ್ತಾಳ.
ಬರ್ರಿ, ಒಂದ್ ಧಾರವಾಡಕ್ಕೆ ಇಬ್ರು ಕೂಡಿ.
ಧಾರವಾಡದಾಗ ಶೆಟ್ರ್ ಕಾಲೇಜ್.
ಬರ್ರಿ ಮತ್ತೆ ಕನ್ಯಾ
ಧಾರವಾಡದಾಗ ಐತಿ, ಬರ್ರಿ.
ಅವ ಅಲ್ಲೇ ಇರ್ತಾನಲ್ಲ.
ಗಣೇಶ್.
ಏ ಸಮಸ್ಯೆ.
ಎಲ್ಲ ನಿಮ್ಮ ಆಶೀರ್ವಾದ ನೋಡ್ರಿ.
ಏ ಇದು
ಅಲ್ಲಿ ಓಂ ಹೋಗೋಣಂತ ಈಗ ಓಂ.
ನಮ್ಮ ಮಾಮನ ನೋಡಿಲ್ಲ 2 ದಿನ ಆತ್ ನಾ.
ಅಲ್ಲೇ ಡ್ಯಾನ್ಸ್ ಮಾಡೋದ್ನಿ ಈಗ.
ಈಗ ಬೆನ್ನ ಹತ್ತಿದ್ದ ನಮ್ಮ ಆಷಾಢ ಆಷಾಢ ಇರ್ತಿದ್ದ. ಏ ಬಂದ್ ನೋಡಲ್ ಬಂದ್ ನೋಡು ಅಂತ ಕೇಸ್ ನಿಂದ ಬಿಡ್ತಿದ್ದ.
ಇದನ್ನೆಲ್ಲ ಯಾಕೆ ಮಾಡ್ತೀರಿ ನೀವು? ವಜ್ಜ ಮಾಡ್ತೀರಿ ಬಿಡ ನೀವು ಇದೆಲ್ಲ. ನಾವೇನಿಲ್ಲ ಹಂಗ ಬಂದೇವಿ ಇಲ್ಲಿಂದ ತಗೊಂಡು ಹೋಗೋದು.
ಬ್ಯಾಡ ಸರ, ಬ್ಯಾಡ ಸರ್.
ಅಲ್ಲ, ಇಬ್ರು ನಿಮ್ದ ತಗೊಂಡ್ ನಮ್ದು ತೆಗೀರಿ ಮತ್ತ.
ಅಲ್ಲ, ಇಲ್ಲಿ ಜೀವ ಭಾಳ ಜೀವ ಐತಲ್ಲ.
ಅಲ್ಲ, ಜೀವಕ್ ಜೀವನ ಇಲ್ಲ ಅಂತ.
ಅಲ್ಲ, ಭಾಳ ಇದೆ ಇವತ್ತು ವಸ್ತು ಉಳಿಬೇಕಾದ ಈಗ.
ನೋಡ್ತಕ್ಕದೈತ್ ಬಿಡ, ನಿಜ ನೋಡ್ತಕ್ಕದೈತಿ. ಈಗ ಹಗಲಿ ಹೊತ್ತ ಎಷ್ಟು ಬ್ಯೂಟಿಫುಲ್ ಆಗೈತದ.
ರಾತ್ರಿ ಇನ್ನೂ ಚಂದ. ಲೈಟ್ ಅಲ್ಲ, ಮಸ್ತ್ ಕಾಣ್ತದ.
ಏಯ್.
ಜಾತ್ರೆ ಸಿಗಂಗಿಲ್ಲ.
ಅಲ್ಲ, ಈಗ ನಮ್ಮ ಸಾತ್ವಿಕ್ ಅಂತೂ ಇಲ್ಲಿ ಇರೋ ಕಡೆ ಆಗ್ಬಿಟ್ಟು ನೀವು ಎರಡು ಪಪ್ಪ ಎರಡು ಸೇರುನು. ನಾಡ್ದ ಸಂಡೇ ಹೋಗುನು, ಮತ್ತೆ ಅಲ್ಲಿ ಹೋಗಿ ಏನು ಕೆಲಸ ಇಲ್ಲ.
ನಾಳೆ ಒಂದ್ ದಿವ್ಸ ಇರೋಣಂತ.
ನಾಳೆ
ನಾಳೆ ಮುಂಜಾನೆ ವಾಪಸ್ ಬಂದಿರೋಣ ಅಂತ.
ಏ, ನೀನ ಬರ್ಬೇಕ, ನಮ್ಮ ಅಕ್ಕನ ಫೋನ್ ಇದೆ, ನೀನ ಬರ್ಬೇಕು.
ಎಷ್ಟ್ ಹೊಡಿತೀರಿ ನೋಡಿ, ಹೊಡೆದ್ ಬಿಡ್ರಿ, ನಾನು ರೆಡಿ. ಏನ್ ಹೊಡಿಬೇಕಂತ ನಾನ್ ನಿಮ್ ಫೋಟೋ.
ಅಲ್ಲ ಸುಜಾತಕ್ಕ, ಅವ್ನ ಫೋಟೋ ಬಿಡ್ ನನ್ ಫೋನಿಗೆ.
ಆಕಿ ಬ್ಯಾಸರ ಮಾಡ್ಕೋದಿಲ್ಲ.
ಅಲ್ಲ.
ಅರ್ಧ ತಾಸ ಒಂದ್ ಸೀರೆ ಕೊಡ್ರಿ, ಉಟ್ಕೊಂಡು ನಿಂತು ಬಿಡ್ತಾರ. ಅಯ್ಯ, ಒಬ್ರದ ನಿಂದಿರ್ಸಿ ಹೊಡ್ಸಿ ನಾನು ಗುಡಿ ಲಕ್ಷ್ಮೀ ಗುಡಿಯಾಗ.
ಅಲ್ಲ, ನಮ್ಮ ಮನೆಯವ್ರಿಗೆ ಅಂದ್ರೆ ಅಷ್ಟ್ ಜೀವದಾಗ ಫೋಟೋ.
ಇರ್ಲಿ ಬಿಡತ್ತಿ, ಇಲ್ಲ ಐತಲ್ಲ.
ಕಾಲ್.
ಮತ್ತ್ ಇದೆಲ್ಲ ಮುಗಿಸಿ ಬರ್ರಿ ಊರ್ ಕಡೆ. ಬರೀ ನಾವ ಬರ್ಬಾರ್ದು.
ಟೈಮ್ ಮಾಡ್ಕೊಂಡ್ ಬರ್ರಿ.
ಅಲ್ಲ, ಮೊನ್ನೆ ಒಮ್ಮೆ ಬಂದಿದ್ವಿ. ಅಲ್ಲ, ಬರ್ರಿ.
ಬರ್ರಿ ನೀವು.
ಬರ್ರಿ ಧಾರವಾಡಕ್ಕೆ.
ಅವಾಗ ಬಂದಿದ್ವಿ ಹೊಳ್ಳಿ ಬಂದಿಲ್ಲ. ಇರ್ಲಿ ಇರ್ಲಿ.
ಏ ಬರ್ಬೇಕು. ರೈಟ್.
ಚಿಕನ್ ಕಾಯಿ ಕೊಡು, ವಿಡಿಯೋ ಮಾಡತ್ತೀನಿ. ನನ್ನ ಫೋನೇ ತೆಗಿವಾ. ಎಲ್ಲ ರೆಡಿ ಮಾಡ್ಕೊಡೋಣ, ಹಿಂಗೆ ಚೆಕ್ ಮಾಡೋದಷ್ಟು.
ಅಲ್ಲಿ ನಿಂತ್ಬಿಡು, ಅಷ್ಟು ಒಂದು ಫೋಟೋ.
ಎಲ್ಲ ರೆಡಿ ಮಾಡ್ಕೊಡ ಅಂತ ತಗೋ.
ಅಷ್ಟೊಂದು ನಿಂದ್ರಬೇಕು ಫೋಟೋ ಲಾಸ್ಟ್. ಅತ್ತೆ, ಎಲ್ಲ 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 ನಿಂತ್ಬಿಡ್ರಿ, ಫೋಟೋ ಹೊಡಿತೀನಿ. ಎಲ್ಲ ನಿಂತ್ಬಿಡ್ರಿ.
ಅವರೆಲ್ಲ ನಿಂದ್ರಾಗ ನಮ್ದು ಇಬ್ಬರದಾಗೈತೆ. ತೆಗಿ. ಹಿಡಿ ಫೋನ್ ತಗ ಇಳಿಸು.
ಏ ರಮೇಶಣ್ಣ, ಬಾ ಬಾ ಇಲ್ಲಿ. ಬರ್ರಿ ಬರ್ರಿ, ನೀವು ಬರ್ರಿ.
ಹೌದಾ? ಅಲ್ಲೇ ಹೋಗಿದ್ದೇವಲ್ಲ. ಏ, ಬರಕತ್ತಿ.
ಏ, ಇರ್ಲಿ ಇರ್ಲಿ, ಇಲ್ಲೇ ಬರ್ದೆ ಬರ್ದೆ ಬರ್ದೆ.
ನನ್ನ ಫೋಟೋ.
ಧಾರವಾಡಕ್ಕೆ ಬಂದ್ರೆ ಬರ್ರಿ.
ಎಸ್.
ಸೆಲ್ಫಿ ತಗೋರಿ ಹಂಗ ಒಂದ ನೀವು. ಅಲ್ಲ, ಅತ್ತಿ ಕರಿತಾಡು. ಬಾಯ್.
ಏ ಮಮ್ಮಿ.
ಸೊ ಫೈನಲಿ ನಾವು ಎಲ್ಲರಿಗೂ ಬಾಯ್ ಬಾಯ್ ಹೇಳಿ ವಾಪಸ್ ನಮ್ಮ ಊರಿಗೆ ಹೋಗಾಕ ಬಸ್ ಸ್ಟಾಪಿಗೆ ಬಂದು ನಿಂತೇವೆ ನೋಡ್ರಿ. ಮುಂಜಾನೆ ಇದ್ದಷ್ಟು ಹುರುಪು ಗಿರುಪು ಇವಾಗೇನಿಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಅಂತೂ ಕಾಣಾಕತೈತಿ. ಅದ್ರೊಳಗೆ ಒಂದು ವ್ಲಾಗ್ ಮಾಡಾಕತ್ತೀವಿ ನೋಡ್ರಿ. ಅಲ್ಲಿ ಎಲ್ಲರ ಮುಖನೂ ಒಂದೊಂದು ರೀತಿನ ಆಗ್ಯಾವ. ಎಲ್ಲರೂ ಟಯರ್ಡು ಆಗಿದ್ರೆ ಹೋಗೋ ಮುಂದೆ ಏನು ಅನ್ಕೊಂಡು ಹೋಗಿದ್ವಲ್ಲ, ಹೋದ್ರೆ ಹೋಗಿದ್ದಕ್ಕೂ ಸಾರ್ಥಕ ಆಯ್ತು ಅಂತಂದು. ಬಟ್ ಬರೋ ಹೊತ್ನ್ಯಾಗ ಯಾಕಾರ ಹೋಗೇವೇನೋ ಅಂತಂದು ಅನ್ನಿಸ್ತ. ಯಾಕಂದ್ರೆ ಬಸ್ ಭಾಳ ಅಂದ್ರೆ ಭಾಳ ಲೇಟ್ ಆತ್ರಿ. ಸುಮಾರು ಒಂದು 5 ಗಂಟೆಗೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ರೆ ಮನೆ ಮುಟ್ಬೇಕಂದ್ರೆ 10 ಗಂಟೆ ಆಗ್ಬಿಡ್ತು. ಹಿಂಗಾಗಿ ಯಾಕಾರ ಹೋಗಿದ್ದೇವಪ್ಪ ಅಂತಂದು ಅನ್ನೋ ಫೀಲೂ ಆತು ನೋಡ್ರಿ ಆ ಮೂಮೆಂಟಿಗೆ. ಏನೂ ಮಾಡೋಕ್ಕಾಗಂಗಿಲ್ಲ, ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕಾಗ್ತೈತಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊರಿ ಅಂತ ಹೇಳ್ತೀನಿ. ಬಾಯ್ ಬಾಯ್.